ಆತ್ಮೀಯ ಶಿಕ್ಷಕ ಬಂಧುಗಳೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದಲ್ಲಿ ಶಾಲಾ ವೇಳಾಪಟ್ಟಿಯಲ್ಲಿ ಅಲ್ಪ ಬದಲಾವಣೆ ಆಗಿರೋದನ್ನು ನಾವು ಗಮನಿಸೋಣ. ಮೊದಲು ಶಾಲೆ ಒಂಬತ್ತು ಮೂವತ್ತರಿಂದ ಪ್ರಾರಂಭಗೊಂಡಿದ್ದು ನಾಲ್ಕು ಗಂಟೆ ಹದಿನೈದು ನಿಮಿಷದವರೆಗೆ ಇರ್ತಾಯಿತ್ತು. ಅಂದರೆ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷ ಅವಧಿ ಮುಕ್ತಾಯ ಆಗ್ತಾಯಿತ್ತು. ಆದರೆ ಈ ಒಂದು ವರ್ಷದಲ್ಲಿ ಒಂಬತ್ತು ನಲವತ್ತೈದರಿಂದ ಪ್ರಾರಂಭಗೊಂಡಿದ್ದು ನಾಲ್ಕು ಗಂಟೆ ಮೂವತ್ತು ನಿಮಿಷದವರೆಗೆ ಇದೆ. ಅಂದರೆ ನಾಲ್ಕೂವರೆವರೆಗೆ ಶಾಲೆ ಇರ್ತಾ ಇದೆ. ಇದು ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಿಗೆ ಸಂಬಂಧಿಸಿದಂಥ ಒಂದು ವೇಳಾಪಟ್ಟಿ. ಒಂಬತ್ತು ನಲವತ್ತೈದರಿಂದ ಹತ್ತರವರೆಗೆ ನಾವು ಪ್ರಾರ್ಥನಾ ಅವಧಿ ಅಂತ ಕರಿತಾ ಇದ್ದೇವೆ. ಅಂದರೆ ಒಂಬತ್ತು ನಲವತ್ತೈದಕ್ಕೆ ಪ್ರಾರ್ಥನೆಯನ್ನು ಪ್ರಾರಂಭಗೊಳಿಸಿ ಹತ್ತು ಗಂಟೆಗೆ ಮುಗಿಸಬೇಕು. ಪ್ರಾರ್ಥನೆ ಎಲ್ಲ ಅಂಶಗಳನ್ನು ಈ ಹದಿನೈದು ನಿಮಿಷದಲ್ಲಿ ಮುಕ್ತಾಯಗೊಳಿಸಬೇಕು. ನೆಕ್ಸ್ಟು ಹತ್ತು ಗಂಟೆಗೆ ಅವಧಿ ಪ್ರಾರಂಭ ಆಗ್ತಾಯಿತ್ತು, ಮೊದಲನೇ ಅವಧಿ. ಒಟ್ಟು ಎಂಟು ಅವಧಿಗಳು ಇರ್ತಾ ಇದ್ದಾವೆ. ನಲಿಕಲಿಗೆ ಸಂಬಂಧಿಸಿದಂತೆ ಕೇವಲ ನಾಲ್ಕು ಅವಧಿಗಳು ಇರ್ತಾ ಇದ್ದಾವೆ. ಅಂದರೆ ಎರಡು ಅವಧಿಗಳು ಕೂಡಿಕೊಂಡು ಒಂದು ಅವಧಿ ಆಗ್ತಾ ಇರ್ತದೆ ನಲಿಕಲಿಗಳಲ್ಲಿ. ಸೊ ಇಲ್ಲಿ ನಲಿಕಲಿಯನ್ನು ಹೊರತುಪಡಿಸಿ ಉಳಿದ ತರಗತಿಯಲ್ಲಿ ಎಂಟು ಅವಧಿಗಳಿದ್ದಾವೆ. ಎಂಟು ಅವಧಿ, ಮೊದಲನೇ ಅವಧಿ ಪ್ರಾರಂಭ ಹತ್ತು ಗಂಟೆಯಿಂದ ಆಗ್ತಾಯಿತ್ತು. ಹತ್ತು ಗಂಟೆಗೆ ಪ್ರಾರಂಭವಾಗಿದ್ದು ನಾಲ್ಕು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಮುಕ್ತಾಯವಾಗ್ತಾಯಿತ್ತು. ಆದರೆ ಇಲ್ಲಿ ಬದಲಾವಣೆ ಆಗಿರೋದು ಏನಪ್ಪ ಅಂದರೆ, ಎಕ್ಸ್ಟ್ರಾ ಬಂದಿರೋದು ಏನಪ್ಪ ಅಂತಂದರೆ, ಇಲ್ಲಿ ಹತ್ತು ಗಂಟೆಯಿಂದ ಹತ್ತು ಗಂಟೆ ಹತ್ತು ನಿಮಿಷದವರೆಗೆ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಕ್ಷೀರಭಾಗ್ಯ ಯೋಜನೆ ಅಡಿಯಲ್ಲಿ ನೀಡುವಂತಹ ಬಿಸಿ ಹಾಲು ವಿತರಣೆಯನ್ನು ಮಾಡಬೇಕು. ಮಕ್ಕಳಿಗೆ ಪ್ರಾರ್ಥನೆ ಮುಗಿದ ತಕ್ಷಣ ಬಿಸಿ ಹಾಲನ್ನು ನೀಡುವಂಥದ್ದು ಹತ್ತು ಗಂಟೆಯಿಂದ ಹತ್ತು ಗಂಟೆ ಹತ್ತು ನಿಮಿಷದವರೆಗೆ ನಾವು ಮಾಡಬೇಕಾಗುತ್ತೆ. ಹತ್ತು ಗಂಟೆ ಹತ್ತು ನಿಮಿಷದಿಂದ ಏನಾಗ್ತಾಯಿದೆಪ್ಪ ಅಂತಂದರೆ ಮೊದಲನೇ ಅವಧಿ ಪ್ರಾರಂಭ ಆಗ್ತಾಯಿದೆ. ಹತ್ತು ಗಂಟೆ ಹತ್ತು ನಿಮಿಷದಿಂದ ಮೊದಲನೇ ಅವಧಿ ಪ್ರಾರಂಭ ಆಗ್ತಾಯಿದೆ. ಇದು ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಕಂಡುಬರುವಂಥದ್ದು ಈ ರೀತಿಯಂಥ ಒಂದು ವೇಳಾಪಟ್ಟಿ. ಆದರೆ ವೇಳಾಪಟ್ಟಿಯಲ್ಲಿ ಕೇವಲ ಅಲ್ಪ ಬದಲಾವಣೆ, ಅಂದರೆ ಹತ್ತು ನಿಮಿಷ ಎಕ್ಸ್ಟ್ರಾ ಆಗಿದೆ. ಅದು ಎಕ್ಸ್ಟ್ರಾ ಆಗಿರೋದು ಹಾಲನ್ನು ವಿತರಣೆ ಮಾಡುವಂತಹ ಸಲುವಾಗಿ ಅಂತ ನಾವು ಗಮನಿಸಬೇಕು. ಸೊ ಇದು ಎಲ್ಲ ಒಂದು ವೇಳಾಪಟ್ಟಿಯಲ್ಲಿ ಬರ್ತಾ ಇದೆ. ಎಲ್ಲ ವೇಳಾಪಟ್ಟಿ, ನಾಲ್ಕನೇ ತರಗತಿ ವೇಳಾಪಟ್ಟಿಯಲ್ಲಿ ಇರಬಹುದು, ಐದನೇ ತರಗತಿ ವೇಳಾಪಟ್ಟಿ, ಹೈಸ್ಕೂಲ್ ವೇಳಾಪಟ್ಟಿ, ಎಲ್ಲ ವೇಳಾಪಟ್ಟಿಯಲ್ಲಿ ಇದೇ ರೀತಿಯಂಥ ಒಂದು ಬದಲಾವಣೆಯನ್ನು ನಾವು ಕಾಣ್ತಾ ಇದ್ದೇವೆ. ಸೊ ಇಲ್ಲಿ ಆ್ಯಸ್ it is ಭೋಜನ ವಿರಾಮ ಮೊದಲು ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ಇರ್ತಾಯಿತ್ತು ಭೋಜನ ವಿರಾಮ, ಒಂದು ಗಂಟೆ ಮೂವತ್ತು ನಿಮಿಷದವರೆಗೆ. ಈಗ ಒಂದು ಗಂಟೆ ನಾಲ್ಕು ನಿಮಿಷ, ಅಂದರೆ ಹತ್ತು ನಿಮಿಷ ಎಕ್ಸ್ಟ್ರಾ ಆಗ್ತಾ ಹೋಗಿದೆ. ಇದೇ ರೀತಿಯಾಗಿ ಬದಲಾವಣೆ ಆಗ್ತಾ ಹೋಗಿದೆ. ಅಲ್ಲಿ ಹನ್ನೆರಡು ನಲವತ್ತೈದಕ್ಕೆ ಅಥವಾ ಹನ್ನೆರಡು ಐವತ್ತಕ್ಕೆ ಊಟಕ್ಕೆ ಬಿಡ್ತಾಯಿದ್ರು, ಮಧ್ಯಾಹ್ನದ ಊಟಕ್ಕೆ ಭೋಜನ ವಿರಾಮ. ಇಲ್ಲಿ ಒಂದು ಗಂಟೆಗೆ ಊಟಕ್ಕೆ ಬಿಡ್ತಾ ಇದ್ದಾರೆ. ಒಂದು ಗಂಟೆಗೆ ಊಟಕ್ಕೆ ಬಿಟ್ಟು ಒಂದು ಗಂಟೆ ನಲ್ವತ್ತು ನಿಮಿಷ, ಅಂದರೆ ನಲವತ್ತು ನಿಮಿಷದವರೆಗೆ ಊಟದ ವಿರಾಮ ಇರ್ತಾ ಇದೆ. ಸೊ ನಲವತ್ತರಿಂದ ಅವಧಿ ಪ್ರಾರಂಭ ಆಗ್ತಾಯಿದೆ, ಮಧ್ಯಾಹ್ನದ ಅವಧಿ ಅಂದರೆ ನಾಲ್ಕನೇ ಅವಧಿ ಪ್ರಾರಂಭ ಆಗ್ತಾಯಿದೆ. ನೆಕ್ಸ್ಟು ಈಗ ಶನಿವಾರಕ್ಕೆ ಸಂಬಂಧಿಸಿದಂತೆ ಇದು ಸೋಮವಾರದಿಂದ ಶುಕ್ರವಾರದವರೆಗೆ ಇರುವಂತಹ ಒಂದು ಅವಧಿಗಳು. ಇನ್ನು ನೆಕ್ಸ್ಟು ಶನಿವಾರದ ಅವಧಿಗಳನ್ನು ನೋಡೋಣ. ಶನಿವಾರ ಶನಿವಾರ ಪ್ರಾರಂಭವಾಗೋದು ಏಳು ಮೂವತ್ತರಿಂದ ಏಳು ನಲವತ್ತರವರೆಗೆ ಪೂರ್ವ ತಯಾರಿ ಇರ್ತಾ ಇದೆ. ಏಳು ನಲವತ್ತೈದು ನಲವತ್ತಕ್ಕೆ ಪ್ರಾರ್ಥನೆ ಪ್ರಾರಂಭ. ಏಳು ನಲವತ್ತರಿಂದ ಏಳು ಐವತ್ತರವರೆಗೆ ಪ್ರಾರ್ಥನೆಯನ್ನು ಮಾಡಬೇಕು. ಹತ್ತು ನಿಮಿಷದ ಅವಧಿಯಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ಆದರೆ ಪೂರ್ವ ತಯಾರಿ ಏಳು ಮೂವತ್ತರಿಂದ ಪ್ರಾರಂಭ ಆಗ್ತಾ ಇದೆ. ಸೊ ನೆಕ್ಸ್ಟು ಎಂಟರಿಂದ ಏಳು ಐವತ್ತರಿಂದ ಎಂಟು ಕ್ಷೀರಭಾಗ್ಯ ಯೋಜನೆಯಲ್ಲಿ ನೀಡುವಂಥ ಹಾಲನ್ನು, ಈ ಕ್ಷೀರಭಾಗ್ಯ ಯೋಜನೆ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಹಾಲನ್ನು ವಿತರಣೆ ನಾವು ಮಾಡಬೇಕಾಗತ್ತೆ. ನೆಕ್ಸ್ಟು ಅವಧಿ ಪ್ರಾರಂಭವಾಗುವುದು ಎಂಟು ಗಂಟೆಯಿಂದ ಎಂಟು ಗಂಟೆಯಿಂದ ಅವಧಿ ಪ್ರಾರಂಭ. ಅದರ ಮೊದಲನೇ ಅವಧಿಯಲ್ಲಿ ಏನಪ್ಪ ಅಂದರೆ ದೈಹಿಕ ಶಿಕ್ಷಣಕ್ಕೆ ಚಟುವಟಿಕೆಗಳನ್ನು ಮೀಸಲಿಸಲಾಗಿದೆ. ಆದರೆ ನಮ್ಮ ಶಾಲಾ ವಾತಾವರಣಕ್ಕೆ ಸಂಬಂಧಿಸಿದಂತೆ ನಾವು ಬದಲಾವಣೆ ಮಾಡ್ಕೋಬೋದು. ಆದರೆ ಇಲ್ಲಿ ಸಹಿತ ಐದು ಅವಧಿಗಳು ಇರ್ತಾ ಇದೆ. ಶನಿವಾರ ದಿನ ಐದು ಅವಧಿಗಳು ಇರ್ತಾ ಇದ್ದಾವೆ. ಸೊ ಐದು ಅವಧಿಯಲ್ಲಿ ಒಂದು ದೈಹಿಕ ಶಿಕ್ಷಣಕ್ಕೆ ಮೀಸಲಾಗಿರುವಂತಹ ಒಂದು ಅವಧಿ ಇರ್ತಾ ಇದೆ. ಸೊ ಅದು ನಾವು ಗಮನಿಸಬೇಕು. ಆದರೆ ಇಲ್ಲಿ ಪ್ರಾರಂಭ ಎಂಟರಿಂದ. ಸೊ ಅಂದರೆ ನಾವು ಏಳುವರೆಗೆ ಶನಿವಾರ ಶಾಲೆಗೆ ಬರಬೇಕು. ಏಳುವರೆಯಿಂದ ಎಲ್ಲಿವರೆಗೆ ಇರ್ತಾ ಇದೆ ಅಂದರೆ ಹನ್ನೆರಡು ಗಂಟೆವರೆಗೆ ಇರ್ತಾ ಇದೆ. ಹನ್ನೆರಡು ಗಂಟೆಗೆ ಮುಕ್ತಾಯವಾದ ಅವಧಿ. ಸೊ ಇದು ಪ್ರಾಥಮಿಕ ಶಾಲೆಗಳಲ್ಲಿ ಹಾಗೂ ಪ್ರೌಢಶಾಲೆಗಳಲ್ಲಿ ಬದಲಾವಣೆ ಆಗಿರುವಂಥ ಒಂದು ಸಮಯವನ್ನು ನಾವು ಗಮನಿಸಬೇಕು. ಹನ್ನೆರಡು ಗಂಟೆವರೆಗೆ ಇರ್ತಾ ಇದೆ. ಏಳು ಮೂವತ್ತರಿಂದ ಹನ್ನೆರಡರವರೆಗೆ ಶನಿವಾರದ ಅವಧಿಗಳು. ಉಳಿದಂತೆ ಸೋಮವಾರದಿಂದ ಶುಕ್ರವಾರದವರೆಗೆ ಒಂಬತ್ತು ನಲವತ್ತೈದರಿಂದ ಪ್ರಾರಂಭಗೊಂಡಂಥ ಪ್ರಾರ್ಥನೆ ಅವಧಿ ನೆಕ್ಸ್ಟ್ ಮುಕ್ತಾಯಗೊಳ್ಳುವುದು ನಾಲ್ಕು ಗಂಟೆ ಮೂವತ್ತು ನಿಮಿಷದವರೆಗೆ. ಮಧ್ಯಾಹ್ನದ ಊಟದ ಅವಧಿಯನ್ನು ನಾವು ಗಮನಿಸೋಣ. ಒಂದು ಗಂಟೆಯಿಂದ ಒಂದು ಗಂಟೆಯಿಂದ ಒಂದು ಗಂಟೆ ನಲವತ್ತು ನಿಮಿಷದವರೆಗೆ ಮಧ್ಯಾಹ್ನದ ಊಟದ ಅವಧಿ ಇರ್ತಾ ಇದೆ. ಸೊ ಇದು ನಾವು ಗಮನಿಸಬೇಕು. ಇದೇ ಅಲ್ಪ ಬದಲಾವಣೆ ಆಗಿರುವಂಥ ಒಂದು ವೇಳಾಪಟ್ಟಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಿರಂತರವಾಗಿ ಶಿಕ್ಷಣಕ್ಕೆ ಸಂಬಂಧಿಸಿದಂಥ ಮಾಹಿತಿಗಾಗಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.